ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ರಾಜ್ಯ ಸರ್ಕಾರ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದರ್ಶನಕ್ಕೆ ಸ್ಮಾರ್ಟ್ ಕಾರ್ಡ್ ಜಾರಿಗೊಳಿಸಲು ಮುಂದಾಗಿರುವ ಕ್ರಮವನ್ನು ಖಂಡಿಸಿ ಹಾಗೂ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗಾಗಿ ಹೊಸದಾಗಿ ಪ್ರಾಧಿಕಾರ ರಚಿಸುತ್ತಿರುವ ಕ್ರಮವನ್ನು ವಿರೋಧಿಸಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ನಾಟಕ ಸೇನಾ ಪಡೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ದೇವಸ್ಥಾನಗಳು ಮನಃಶಾಂತಿಯ ಸ್ಥಳವಾಗಬೇಕೇ ಹೊರತು ವ್ಯಾಪಾರ ಸ್ಥಳಗಳಾಗಬಾರದು. ರಾಜ್ಯ ಸರ್ಕಾರ ಸ್ಮಾರ್ಟ್ ಕಾರ್ಡ್ ಹೆಸರಿನಲ್ಲಿ ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹಾಗೂ ರು ಒಂದು ಲಕ್ಷಗಳನ್ನು ನಿಗದಿಪಡಿಸಲು ಉದ್ದೇಶಿಸಿರುವುದು ಅತ್ಯಂತ ಖಂಡನೀಯವಾಗಿದೆ. ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳಿಂದ ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿ ಈಗ ದೇವರ ಹೆಸರಿನಲ್ಲಿ ಹಗಲು ದರೋಡೆ ಮಾಡಲು ಹೊರಟಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ ಎಂದರು. ಮೈಸೂರು ನಗರದಲ್ಲೇ ಚಾಮುಂಡಿ ಬೆಟ್ಟ ಇರು ಮೈಸೂರು ನಗರದಲ್ಲೇ ಚಾಮುಂಡಿ ಬೆಟ್ಟ ಇರುವುದರಿಂದ ಪ್ರಾಧಿಕಾರದ ಅವಶ್ಯಕತೆ ಇಲ್ಲ. ಈ ಪ್ರಾಧಿಕಾರ ರಚನೆಯಾದರೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಾದಂತೆ ಇಲ್ಲೂ ಹಗರಣಗಳಿಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ಪ್ರತಿಭಟನೆಯಲ್ಲಿ Tejesh Lokesh Gowda, Prabhushankar, M B Prajeesh, Krishnappa, Suresh Gold, Shivalingaiah, Narayanagowda, Kumargowda, Sinduvalli Shivakumar, Varakodu Krishnegowda, Manjula, Vijayendra, Bhagyamma, Raghu Aras, Shanthakumar, Elaneeru Ramanna, Pradeep, Gurumallappa, Shankar Guru, Thyagaraj, Mahadevaswamy, Swamygowda, Akbar, Krishnamurthy, Vishnu ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.
ರಾಜ್ಯ ಸರ್ಕಾರ ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕೆ ಏನು ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ಜಾರಿ ಮಾಡಲು ಹೊರಟಿದೆ, ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಒಂದು ಲಕ್ಷ, ಇದನ್ನು ಖಂಡಿಸಿ ಹಾಗೂ ಏನು ರಾಜ್ಯ ಸರ್ಕಾರ ಪ್ರಾಧಿಕಾರ ರಚನೆಯನ್ನು ಮಾಡಬೇಕು ಅಂತ ಹೊರಟಿದೆ ಅದನ್ನು ಸಹ ವಿರೋಧಿಸಿ ಇಂದು ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಚಾಮುಂಡಿ ಬೆಟ್ಟ ಬಂದು ಮುಮ್ಮಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿದಂಥದ್ದು. ಅಲ್ಲಿ ಅವರು ಸ್ಥಾಪನೆ ಮಾಡಿದ್ದು ಚಾಮುಂಡಮ್ಮನ ಅರ್ಚಕರಿಂದ ಹಿಡಿದು ಏನು ಪೂಜೆ ಮಾಡಲಿಕ್ಕೆ ಅರ್ಚಕರಿಂದ ಹಿಡಿದು ಪ್ರತಿಯೊಂದು ವರ್ಗದ ಜನರಿಗೂ ಅಲ್ಲಿ ಮನೆಗಳನ್ನ ಕೊಟ್ಟುಕೊಟ್ಟು ವಾಸ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದು ಒಂದು ಗ್ರಾಮ ಆಗಿದೆ, ಅಲ್ಲಿ ಒಂದು ಗ್ರಾಮ ಪಂಚಾಯತಿನೂ ಆಗಿದೆ. ಈಗ ಇವರು ಪ್ರಾಧಿಕಾರವನ್ನು ರಚನೆ ಮಾಡಿದ್ರೆ ಸುಮಾರು ದೇವಸ್ಥಾನದ ಸುತ್ತಮುತ್ತ ಮುನ್ನೂರು ಮೀಟರ್ ಅಂದರೆ ಸಾವಿರ ಅಡಿಗಳಷ್ಟು ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ. ಅವಾಗ ಅಲ್ಲಿರೋ ಮನೆಗಳೆಲ್ಲ ಓಟಾಗುತ್ತೆ, ಎಲ್ಲಿಗೆ ಹೋಗ್ಬೇಕಾಗತ್ತೆ ಒಂದು. ಜೊತೆಗೆ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಭಕ್ತಾದಿಗಳು ಎಲ್ಲೆಲ್ಲಿಂದನೋ ದೇಶ ವಿದೇಶಗಳಿಂದ ಬರ್ತಾರೆ, ಬಡವ ಬಡ ಭಕ್ತಾದಿಗಳು ಹೆಚ್ಚು ಬರ್ತಾರೆ. ಅಂಥ ಭಕ್ತಾದಿಗಳಿಗೆ ಅವರು ಸರ್ಕಾರದ ಹಣವನ್ನು ಲೂಟಿ ಮಾಡಲಿಕ್ಕೋಸ್ಕರ ಏನು ಬೊಕ್ಕಸ ಬರಿದಾಗಿದೆ ಅದನ್ನು ತುಂಬಿಸ್ಕೊಳ್ಳೋಕ್ಕೆ ಎಲ್ಲೂ ದುಡ್ಡು ಸಿಕ್ಕಿಲ್ಲ ಅಂತ ಈಗ ಚಾಮುಂಡಿ ಬೆಟ್ಟಕ್ಕೆ ಕೈ ಹಾಕಿರೋದು ನಿಜಕ್ಕೂ ಅತ್ಯಂತ ವಿಷಾದಕರ ಸಂಗತಿ ರಾಜ್ಯ ಸರ್ಕಾರದ್ದು.
ಏನು ಭಕ್ತಾದಿಗಳಿಗೆ ಹಿಂದೆ ದೇವಾಲಯಗಳನ್ನ ಕಟ್ಟಿದಂಥದ್ದು ಬೆಟ್ಟದ ಮೇಲೆ ಭಕ್ತಾದಿಗಳು ಪಾದಯಾತ್ರೆಯಲ್ಲಿ ಬಂದು ನಡ್ಕೊಂಬಂದು ಮುಳ್ಳು ಕಲ್ಲೆಲ್ಲ ಚುಚ್ಚಿಸ್ಕೊಂಬಂದು ದರ್ಶನ ಮಾಡಲಿ ಅಂತ. ಇವ್ರು ನೋಡಿದ್ರೆ ಬರೀ ಉಳ್ಳವರಿಗೆ, ದುಡ್ಡಿರೋ ಅಂಥವ್ರಿಗೆ ದರ್ಶನ ಕೊಡ ಕೊಡೋದಕ್ಕೆ ಕ್ರಮ ಕೈಗೊಂಡಿರೋದು ನಿಜಕ್ಕೂ ಇದು ಖಂಡನೀಯ. ಇದನ್ನ ಖಂಡಿಸ್ತಾ ಇದ್ದೇವೆ. ಈ ಕೂಡಲೇ ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನ ಇವರು ರದ್ದು ಮಾಡಬೇಕು. ಯಾವುದೇ ಕಾರಣಕ್ಕೂ ಅದನ್ನ ಮಾಡಬಾರ್ದು. ಇಲ್ಲದಿದ್ದ ಪಕ್ಷದಲ್ಲಿ ಮೈಸೂರಾದ್ಯಂತ ಕನ್ನಡಪರ ಸಂಘಟನೆಗಳು ಹೋರಾಟವನ್ನು ಮಾಡ್ತವೆ. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಪ್ರತಿಯೊಬ್ಬ ಭಕ್ತರಿಗೂ ಅವಕಾಶ ಸಿಗಬೇಕು. ಈಗಾಗಲೇ ಏನು ಮುನ್ನೂರು ರೂಪಾಯಿ ದರ್ಶನ ಇದೆ, ಅದನ್ನೇ ಇವ್ರು ಕಲ್ಪಿಸಲಿಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಐವತ್ತು ಸಾವಿರ ಒಂದು ಲಕ್ಷ ಕೊಡಕ್ಕೆ ಕೊಟ್ಟಿರೋದು ನಿಜಕ್ಕೂ ಅತ್ಯಂತ ದುರದೃಷ್ಟಕರ ಸಂಗತಿ ಅಂತ ಹೇಳ್ತಾ ಇದ್ದೇವೆ. ಈ ಕೂಡಲೇ ಇದನ್ನ ಜಾರಿಗೆ ಮಾಡಲೇಬಾರ್ದು, ಇದನ್ನ ರದ್ದು ಮಾಡಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಆದಾಯ ವೃದ್ಧಿ ಮಾಡಬೇಕು ಹಾಗೂ.